Colors ಕನ್ನಡದಲ್ಲಿ ಪ್ರಸಾರವಾಗ್ತಿರೋ ರಾಮಾಚಾರಿ ಸೀರಿಯಲ್ ಈಗ ರೋಚಕ ತಿರುವು ಪಡೆದುಕೊಂಡಿದೆ. ರಾಮಾಚಾರಿಯನ್ನ ಕೊಲ್ಲಲು ಮಾನ್ಯತಾ ಹಾಗೂ ನವದೀಪ್ ಸಕ್ಸೇನಾ ಪ್ಲಾನ್ ಮಾಡ್ತಾ ಬಂದಿದ್ರು. ಇದೀಗ ಕುತಂತ್ರಿಗಳು ಒಂದಾಗಿ ರಾಮಾಚಾರಿಗೆ ಚಾಕು ಇರಿದಿದ್ದಾರೆ. ರಾಮಾಚಾರಿ ಇನ್ನಿಲ್ಲ ಅನ್ನೋದು ಗೊತ್ತಾಗ್ತಿದ್ದಂತೆ ಮನೆಯವರೆಲ್ಲ ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಆದ್ರೀಗ ಸೀರಿಯಲ್ ಅಲ್ಲಿ ದೊಡ್ಡ ಟ್ವಿಸ್ಟ್ ಕಾದಿದ್ಯಾ ಅನ್ನೋ ಅನುಮಾನ ವೀಕ್ಷಕರಿಗೆ ಮೂಡಿದೆ. ಹಾಗಾದ್ರೆ ಮಾನ್ಯತಾ ಸಾಯಿಸಿದ್ದು ರಾಮಾಚಾರಿಯನ್ನ ಅಲ್ವಾ? ಕುತಂತ್ರಿಗಳ ಷಡ್ಯಂತ್ರಕ್ಕೆ ಬಲಿಯಾಗಿದ್ದು ಯಾರು? ಸೀರಿಯಲ್ನಲ್ಲಿ ಮುಂದೇನು ಟ್ವಿಸ್ಟ್ ಕಾದಿದೆ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಾಮಾಚಾರಿ ಸೀರಿಯಲ್ ಈಗ ಟ್ವಿಸ್ಟ್ ಅಂಡ್ ಟರ್ನ್ ನಿಂದ ಕೂಡಿದೆ. ತನ್ನ ಮಗಳ ಜೀವನ ಹಾಳಾದ್ರೂ ಪರವಾಗಿಲ್ಲ, ರಾಮಾಚಾರಿಯನ್ನ ಮುಗಿಸ್ಬೇಕು ಅಂತ ಮಾನ್ಯತಾ ಆರಂಭದಿಂದಲೂ ಅಂದ್ಕೊಂಡಿದ್ಲು. ಆದ್ರೆ ಮಾನ್ಯತಾ ಏನೇ ಪ್ಲಾನ್ ಮಾಡಿದ್ರು ಅದು ಅವಳಿಗೆ ಉಲ್ಟಾ ಹೊಡಿತಾ ಇತ್ತು. ಇದೀಗ ಕುತಂತ್ರಿ ಮಾನ್ಯತಾ ಜೊತೆ ನವದೀಪ್ ಸಕ್ಸೇನಾ ಕೂಡ ಸೇರಿಕೊಂಡಿದ್ದಾನೆ. ಆತ ಕೂಡ ರಾಮಾಚಾರಿಯನ್ನ ಕೊಲ್ಲಲು ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದ. ಆ ಪ್ಲಾನ್ ಪ್ರಕಾರ ಈಗ ರಾಜಿ ಎಂಬಾಕೆಯನ್ನ ರಾಮಾಚಾರಿ ಮನೆಗೆ ಸೇರಿಸಿದ್ರು. ಇದೀಗ ಕುತಂತ್ರಿಗಳು ಸೇರಿಕೊಂಡು ರಾಮಾಚಾರಿಗೆ ಚಾಕು ಚುಚ್ಚಿದ್ದಾರೆ. ಇದೀಗ ಕುತಂತ್ರಿಗಳು ತಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಅನ್ನೋ ಖುಷಿಯಲ್ಲಿದ್ದಾರೆ. ಆದ್ರೀಗ ಸೀರಿಯಲ್ ಡೈರೆಕ್ಟರ್ ಹೊಸ ಟ್ವಿಸ್ಟ್ ಕೊಟ್ರಾ, ರಾಮಾಚಾರಿ ಸತ್ತಿಲ್ವಾ ಅನ್ನೋ ಕ್ಯೂರಿಯಾಸಿಟಿ ವೀಕ್ಷಕರಲ್ಲಿ ಮೂಡಿದೆ. ನವದೀಪ್ ಹಾಗೂ ಮಾನ್ಯತಾ ಸೇರಿ ರಾಜಿ ಎಂಬಾಕೆಯನ್ನ ರಾಮಾಚಾರಿ ಮನೆಗೆ ಕಳುಹಿಸಿದ್ರು. ಅದಾದ್ಮೇಲೆ ರಾಜಿ ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ಲು. ಅವರ ಪ್ಲಾನ್ ನಂತೆ ರಾಮಾಚಾರಿಯನ್ನ ರಾಜಿ ಫ್ಯಾಕ್ಟರಿಯೊಂದಕ್ಕೆ ಕರ್ಕೊಂಡ್ ಬಂದಿದ್ಲು. ಫ್ಯಾಕ್ಟರಿಯಲ್ಲಿ ಅದಾಗಲೇ ನವದೀಪ್, ಮಾನ್ಯತಾ ಹಾಗೂ ರುಕ್ಮಿಣಿ ಇದ್ರು. ಬಳಿಕ ರಾಮಾಚಾರಿಯನ್ನ ಕಟ್ಟಿ ಹಾಕಿ ಆತನ ಹೊಟ್ಟೆಗೆ ನವದೀಪ್ ಸಕ್ಸೇನಾ, ರುಕ್ಮಿಣಿ ಹಾಗೂ ಮಾನ್ಯತಾ ಚೂರಿ ಚುಚ್ಚಿದ್ದಾರೆ. ಇದರಿಂದಾಗಿ ರಾಮಾಚಾರಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾನೆ. ಇನ್ನು ಚಾರು ತುಂಬು ಗರ್ಭಿಣಿ. ರಾಮಾಚಾರಿ ಹುಷಾರಾಗಿ ಮನೆಗೆ ವಾಪಸ್ ಬರ್ಲಿ ಅಂತ ದೇವರ ಹತ್ರ ಬೇಡಿಕೊಳ್ತಿದ್ದಾಳೆ. ದೇವರಿಗೆ ದೀಪ ಕೂಡ ಹಚ್ಚಿದ್ಲು. ಈತ ಪಾಪಿಗಳು ರಾಮಾಚಾರಿಗೆ ಚೂರಿ ಚುಚ್ಚುತ್ತಿದ್ದಂತೆ ಹಚ್ಚಿದ ದೀಪ ಕೂಡ ಆರಿ ಹೋಗಿದೆ. ಈತ ರಾಮಾಚಾರಿಯನ್ನ ರೋಡ್ನಲ್ಲಿ ಬಿಟ್ಟು ಹೋಗಿದ್ದಾರೆ ಪಾಪಿಗಳು. ಈ ವಿಚಾರವನ್ನ ರಾಮಾಚಾರಿ ಮನೆಗೆ ಯಾರೋ ಫೋನ್ ಮಾಡಿ ತಿಳಿಸಿದ್ದಾರೆ. ರಾಮಾಚಾರಿ ಇನ್ನಿಲ್ಲ ಅಂತ ಎಲ್ಲರೂ ಅತ್ತು ಗೋಳಾಡ್ತಿದ್ದಾರೆ. ಆದ್ರೆ ರಾಮಾಚಾರಿ ನಿಜಕ್ಕೂ ಸತ್ತಿದ್ದಾನ, ಬದುಕಿದ್ದಾನ ಅಥವಾ ರಾಮಾಚಾರಿ ಬದಲು ಕೃಷ್ಣ ಅಲ್ಲಿಗೆ ಹೋಗಿದ್ನ ಅನ್ನೋ ಪ್ರಶ್ನೆ ವೀಕ್ಷಕರಲ್ಲಿ ಮೂಡಿದೆ. ರಾಮಾಚಾರಿ ಹಾಗೂ ಕೃಷ್ಣ ಅವಳಿ ಜವಳಿ, ಅವರಿಬ್ಬರ ಹುಟ್ಟುಹಬ್ಬ ಬೇರೆ. ಇಬ್ಬರು ಒಂದೇ ಟೀ ಶರ್ಟ್ ಧರಿಸಿದ್ರು. ಹೀಗಾಗಿ ರಾಮಾಚಾರಿ ಬದಲು ಕೃಷ್ಣ ಫ್ಯಾಕ್ಟರಿಗೆ ಹೋಗಿದ್ನಾ? ಇಲ್ಲಿ ಏನಾದ್ರೂ ಪವಾಡ ಸಂಭವಿಸುತ್ತಾ? ರಕ್ತದ ಮಡುವಿನಲ್ಲಿ ಬಿದ್ದಿದ್ದವನನ್ನ ಯಾರಾದ್ರೂ ಬಂದು ಕಾಪಾಡ್ತಾರನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಒಂದ್ ವೇಳೆ ರಾಮಾಚಾರಿ ಸತ್ತು ಹೋಗಿದ್ರೆ ಸೀರಿಯಲ್ ಮುಗಿದಂಗೆ ಲೆಕ್ಕ. ಬಿಗ್ ಬಾಸ್ಗಾಗಿ ಈ ಸೀರಿಯಲ್ನ ಮುಗಿಸ್ತಿದ್ದಾರನ್ನೋ ಅನುಮಾನ ಕೂಡ ವೀಕ್ಷಕರಿಗಿದೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಗೊತ್ತಾಗಲಿದೆ. ಒಟ್ಟಿನಲ್ಲಿ ಸೀರಿಯಲ್ನಲ್ಲಿ ದೊಡ್ಡದಾಗಿ ಟ್ವಿಸ್ಟ್ ಕಾದಿದೆ. ನಮಸ್ಕಾರ.